ಭಗವಂತ ಸಾಕಪ್ಪ ಈ ಜನ್ಮ. ಸಣ್ಣ ವಯಸ್ಸಿನಾಗ ತಾಯಿ ತಂದೆ ಹಿರಿಯರ ಮಾತ್ ಕಟ್ಕೊಂಡು ಜಲ್ದಿನ ಮದ್ವಿ ಮಾಡಿ ಕಳ್ಸಿದ್ರು ಗಂಡನ ಮನೆಗೆ. ಗಂಡ ಆದವ ಕಟ್ಕೊಂಡು ಒಂದ್ ನಾಲ್ಕು ವರ್ಷದಾಗ ಒಂದ್ ಮಗ ಆಗನ ಬ್ಯಾರೆ ಹೆಂಗಸಿನ ಕಟ್ಕೊಂಡು ಪೂರಾ ಬಿಟ್ಟು ಹೋದ. ಆ ಮಗನ್ ಕಟ್ಕೊಂಡು ಎದ್ಕೊಂತ ಬಿದ್ಕೊಂತ ಕೂಲಿ ನಾಲಿ ಮಾಡ್ಕೊಂತ ಈ ಸಾವ್ಕಾರ ಕೈಯಾಗ ದುಡ್ಕೊಂತ ಹೆಂಗೋ ಜೀವನ ನಡೆಸಿನಿ. ನನ್ನ ಮಗ ಬೆಂಗಳೂರಾಗ ಸಾಲಿ ಕಲಿಯಾಕತ್ತಾನ. ಹಾ, ಅದೇನೋ ನಾಲ್ಕು ವರ್ಷ ಕಲ್ತ್ರ ಬ್ಯಾಂಕಿನ ಮ್ಯಾನೇಜರ್ ಅಕ್ಕನಂತ. ಏನಾರ ಆಗ್ಲಿ, ಎಲ್ಲೇ ಇರ್ಲಿ ನನ್ನ ಮಗ ಚಂದ ಇರ್ಲಿ, ಅದ ನನ್ನ ಆಸೆ. ಹಾ, ಇವತ್ ಬರ್ತಾನಂತ, ಬರ್ಲಿ. ಇವತ್ ನನ್ ಮಗ ನಾಲ್ಕು ವರ್ಷದ ಮೇಲೆ ಬರಾಕತ್ತಾನ. ಇವತ್ ಅವನ್ ಸಂಬಂಧ ಸಿಹಿ ಅಡಿಗೆ ಮಾಡ್ತೀನಿ ಮನ್ಯಾಗ. ಯವ್ವ, ಜಲ್ದಿ ಜಲ್ದಿ ಕೆಲ್ಸ ಮುಗಿಸ್ಕೊಂಡ್ ಹೋಗ್ಬೇಕು. ಸಾವ್ಕಾರ ಬಂದ್ರ ಬೈತಾರ. ಒಲಿಗಿ ಕಟ್ಟಿಗೆ ಬ್ಯಾರೆ ಇಲ್ಲ, ಬಡಾನ ಕಟ್ಟಿಗೆ ಮಾಡ್ಕೊಂಡ್ ಹೋಗ್ಬೇಕು. ಬರ್ತಾರೀಗ ಸಾವ್ಕಾರರು. ಅದ್ರಾಗ ಕಬ್ಬು ಕಡ್ಯಾಕ್ ಹಚ್ಚಾರ, ಮಡ್ಡಿ ಆರ್ಸಕ್ ಬ್ಯಾರೆ ಹೋಗ್ಬೇಕು. ಮತ್ ನೋಡಿದ್ರಂದ್ರ ಏನಾರ ತಿಳ್ಕೊಂತಾರ. ಅವ್ರ ಪುಣ್ಯದಿಂದ ತುತ್ತನ್ನ ಉಣ್ಣಾಕತ್ತೀನಿ. ಸಾಕೋ ಭಗವಂತ. ಬರ್ತಾನ ನನ್ ಮಗ ಇವತ್ತ. ಯವ್ವ, ನನ್ ಮಗ ಬರ್ತಾನ.
ಓ ಬೈ, ಏನ್ ಏನ್ ಮಾಡತ್ತೀನಿ? ಅಲ್ಲಿ ಮಡ್ಡ ಆರ್ಸೋದ್ ಬಿಟ್ಟೆ.
ನಮಸ್ಕಾರ ರೀ ಗೌಡ್ರ.
ಹಾ ಹಾ ಇರ್ಲಿ ಬಿಡದ, ಏನ್ ಮಾಡತ್ತೀನಿ ಇಲ್ಲಿ?
ಗೌಡ್ರ, ಊಟಕ್ ಬಿಟ್ಟಿತ್ತಲ್ರಿ, ಊಟ ಮಾಡ್ಬೇಕಂದಿನ್ರಿ. ಇವತ್ ನನ್ ಮಗ ಬರಾಮದಾನ್ರಿ ಬೆಂಗಳೂರಿಂದ. ಅದಕ್ಕ ಅಡಿಗೆ ಮಾಡಕಂತ ಸ್ವಲ್ಪ ಕಟ್ಟಿಗೆ ಮಾಡ್ಕೊಳಕತ್ತಿದ್ದೀನ್ರಿ ಗೌಡ್ರ.
ಊಟಕ್ಕ ಈಗ ಟೈಮ್ ರೇಟ್ ಆಗೈತಿ.
ಹೊತ್ತೋಗಿದ್ ಗೊತ್ತಾಗ್ಲಿಲ್ರಿ. ಅವ್ರೆಲ್ಲಾ ಊಟಕ್ ಬಿಟ್ರಿ ಗೌಡ್ರ. ನಾನು ಊಟ ಮಾಡ್ಬೇಕಂದಿನ್ರಿ. ಇವತ್ ನನ್ ಮಗ ಬರ ಖುಷಿಯಾಗ ಒಂದಷ್ಟ್ ಕಟ್ಟಿಗೆ ಮಾಡ್ಕೊಂಡ್ ಹೋಗ್ಬೇಕು ಅಂತ ಕಟ್ಟಿಗೆ ಮಾಡಕತ್ತೀನ್ರಿ ಗೌಡ್ರ.
ಮಗ ಬರ್ತಾನು ಮೊಮ್ಮಗ ಬರ್ತಾನು, ಇದು ನಾಟಕ ಹಚ್ಚೇನು ಇದನ್ನ? ಇಲ್ಲವಾ, ಗಂಡ ಬಿಟ್ಟು ಹೆಣ್ಮಗಳ ಅಂತೇಳಿ ಹೊಲ್ದಾಗ ಕೆಲ್ಸಕ್ಕೆ ಹಚ್ತೀನಿ. ಮತ್ ನೀ ಕಟ್ಗೆ ಮುರಿದ್ನೆ, ಕುಳ್ಳು ಮುರಿದ್ನೆ, ಇದನ್ನ ಇದು ಮಾಡ್ಲಾಯ್ತಿ. ಅವ್ರೆಂದಾರ ಅವ್ರ ಕಬ್ಬು ಕಡೆ ಅವ್ರ.
ಅವ್ರ ಊಟಕ್ ಬಿಟ್ರು ಅಂತ ಹೇಳಿ ಅವ್ರೆಲ್ಲಾ ಊಟ ಮಾಡಕಂತ ಹೋದ್ರಿ ಗೌಡ್ರ. ನಾನ್ ಕಟ್ಟಿಗೆ ಮುರಿಯಕ್ ಬಂದಿದ್ದೀನಿ.
ಆತ ಆತಾಳ, ಹೋಗ್ನಿ ಅಲ್ಲಿ ಕೆಲಸ ಮಾಡುವಾಗ.
ಅವ್ರ ಎಲ್ದಾರ ಏನ್ ಮಾಡ್ತಾರ ನೋಡ್ತಾನ ಸುಳ್ ಮಕ್ಕಳನ್ನ ಅವ್ರನ್ನ.
ಅವ್ರು ಅತ್ಲಾಗ ಊಟ ಮಾಡ್ತೀವಿ ಅಂತ ಹೇಳಿ ಹೋದ್ರಿ ಸಾವ್ಕಾರ.
ಆತ ದೊಡ್ಡ ಹೇಳಿದೀವಿ ನಡಿ.
ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಯಾಕೆ ಚಿನ್ನು ಬೇಜಾರಾಗಿದೆಲ್ಲ?
ನನಗ್ ಬೇಜಾರಾಗ್ತಾ ಇದೆ.
ಅಲ್ಲ, ಬೇಜಾರ್ ಯಾಕೆ ಮಾಡ್ಕೋತಿ ಚಿನ್ನು ನೀನು? ಬಿಜಾಪುರದಿಂದ ಬೆಂಗಳೂರಿಗೆ ಬಂದು ನಾನು ಕಾಲೇಜ್ ಕಚ್ಚಿದೆ, ಐದು ವರ್ಷ ಕಾಲೇಜ್ ಕಲಿತೆ. ಈಗ ಕಾಲೇಜ್ ಮುಗೀತು. ಕಾಲೇಜ್ ಮುಗಿದ ಮ್ಯಾಗ ಇಲ್ಲಿ ಏನೈತಿ ನನ್ ದಿನ ಊರಿಗೆ ಹೋಗಬೇಕಿಲ್ಲ ನಾನು. ಕಾಲೇಜ್ ಜೋಡ ಹೆಂಗೋ ಹೆಂಗೋ ಪ್ರೀತಿ ಮಾಡಿದೇವು, ಅದು ಸರಿ. ಈಗ ಪ್ರೀತಿ ಮಾಡಿನ ನಿನ್ ಬಿಟ್ಟು ಹೊಂಟಿ ನಾನು? ಹೊಂಟಿಲ್ಲ. ಊರಿಗೆ ಹೋದ್ರ ಫೋನ್ ಹಚ್ಕೋತಾನೆ ಇರ್ತೀನಿ ನಾನು. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಒಂದ್ ಜಾಬ್ ಗಿಬ್ ಯಾವ್ದ್ರ ಹಿಡ್ಕೊಂಡು ನೌಕರಿ ಆಯ್ತಂದ್ರ ಅವಾಗ ನಮ್ಮ ಅವ್ವನ ಅಪ್ಪನಿ ತಗೊಂಡ್ ಮದುವೆ ಆಗ್ಬಿಡುನು, ಇಬ್ರು ಸೆಟ್ಲ್ ಆಗ್ಬಿಡುನು ಜೀವನದಾಗ.
ಸರಿ ಆಯ್ತು. ಅಲ್ಲ, ಐದು ವರ್ಷದಿಂದ ನಾನು ನಿನ್ನ ಇಷ್ಟಪಟ್ಟಿದ್ದೀನಲ್ಲ, ನೀನು ಊರಿಗೆ ಹೋಗ್ತಾ ಇದೆಯಲ್ಲ, ಅದಕ್ಕೆ ನನಗೆ ಬೇಜಾರಾಗ್ತಾ ಇದೆ. ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊತೀನಿ.
ಚಿನ್ನು, ಯಾಕೆ ಬೇಜಾರ್ ಮಾಡ್ಕೋತಿ ನೀನು? ಹಾ, ಬೇಜಾರ್ ಮಾಡ್ಕೋಬೇಡ. ಈಗ ನನಗ ಟೈಮ್ ಇಲ್ಲ ನಿಂದ್ರಲಕ್ಕಿಲ್ಲಿ, ಬಸ್ಸಿನ ಟೈಮ್ ಆಗೈತಿ. ನಾನು ಬಸ್ ಅದು ಹತ್ತಬೇಕು ಈಗ ಹೋಗಿ ನಾನು. ಈಗ ನೀ ಇಲ್ಲೇ ಹೋಗು, ಮನಿಗ್ ಹೋಗು, ನಾ ಹೋಗ್ತೀನಿ. ಹೋಗಿಂದ್ರ ಬಸ್ನ್ಯಾಗ ಕೂತ್ ಮತ್ತೆ ಫೋನ್ ಹಚ್ತೇನೆ, ಮಾತಾಡೋಣ. ಬಾಯ್. ಹಾ.
ಬಾಯಿ ನಡ ಹೋದ್ ಇವ್ರಿಗೆ ಕಬ್ಬು ಕಡಿ ಅಂತ ಹತ್ತಾನ. ಇವ್ರಿಗೆ ಏನ ಏನ್ ಮಾಡಾಯ್ತಾರೋ ಏನಿಲ್ಲೋ, ಎಲ್ಲಿದಾರ ಸುಳ್ಳು ಮಕ್ಕಳು ಎಲ್ಲಿಲ್ಲೋ, ನಾ ಕಬ್ಬು ಕಡ್ದಾರು. ಅಜ್ಜಿ ಏನ ಬಿದ್ದಂಗ ಬಿದ್ದಾರಪ್ಪ ಸುಳ್ಳು ಮಕ್ಕಳು ಹೋದ. ಏ ವಾಂಕ್ ಸುಳ್ಳು ಮಗನ,
ಬನ್ರಿ ಹೇಳ್ರಿ ಹುಚ್ಚುತ್ತ ಮಕ್ಕರ್ರಿ. ನಮಸ್ಕಾರ ರೀ ಗೌಡ್ರ.
ವಾಂಕ್ ಸುಳ್ಳು ಮಗನ, ಈ ಕ ಹೆಣ ಬಿದ್ದಂಗ ಬಿದ್ದ್ ಬಿಟ್ರಿ ಇಲ್ಲಿ. ಹಂದಿಗೈತೆ ಗೊರ್ರ ಗೊರ್ರ ಅದ್ರಕೋತ ಹೊಟ್ಟಿಗೆ ಏನ್ ತಿಂತೀರ ಅರ್ಜನ ಮಕ್ಕಳ್ರಿ?
ಕಬ್ಬ ಕಡ್ದೇವ್ರಿ ಗೌಡ್ರ, ಊಟಕ್ಕ ಬಿಟ್ಟಿದೇವ್ರಿ, ಒಂದ್ ಸ್ವಲ್ಪ ಅಡ್ಡಾಗಿದೇವ್ರಿ, ನಿದ್ದಿನ ಹತ್ತಿ ಬಿಟ್ಟ ಮುಕ್ಕೊಂದೇವ್ರಿ. ಅಟ್ಟು ತಪ್ಪಾಗೈತ್ರಿ ಪಾ.
ತಿರುಪಾಟಿ ಸುಳ್ಳು ಮಗನ, ಅಲ್ಲಿ ಮಕ್ಕೊಳಕ ನಿಮ್ಮ ಅಪ್ಪನ ಮನಿ ಮಾಡಿರೇನ? ಆಮೇಲೆ ಡೊಂಕ್ ಸುಳ್ಳು ಮಗ ಹಂದಿಸಿಯ.
ಸಂಡಾಸ್ಕ್ ಹೋಗ್ಯಾನ್ರಿ ಗೌಡ್ರ ಅವ.
ಏ ಅಡ್ಸನ ಮಗನ ಪೀಡ್ಸ್ ಬಂದಾರತ್ತೆ ಹೆಂಗ್ಯಾಕ ಜಿಗಿದಾಡ್ತೀವಲ್ಲ? ಆ ಕಬ್ಬು ಅಡ್ಸನ ಮಗನ
ಗೌಡ್ರು ಓಡ್ರು.
ಅವ ಹಂದಿಸಿಯ, ಅವ ಸಂಡಾಸ್ ಅಂತ ಹೇಳ್ತಾರ ಮಕ್ಕಳು ಬಂದಾಗ ಒಮ್ಮೆ ಅದ್ ನೋಡೇ ಬರ್ತಾನ ಅವನು. ಅವನು ಅಡ್ಸ್ಯಾನ ಮಗನ ಅವನು.
ಏ ಸಂಗ್ಯಾ, ವಾರ ಆತ್ ಗೌಡ್ರ ಕೈಯಾಗ ಒಟ್ಟ ಸಿಕ್ಕಿದಿಲ್ಲ ನೋಡ್ಲಿ. ಚಿವ್ಯಾನ್ ಬ್ಯಾರಿ ದಾರಿ ನೋಡ್ಲಾಕ ಗೌಡ್ರು ಬರುದ್ ನೋಡ್ಲಾಕ ಕುಣ್ಸಿದೇವ. ಕುಣ್ಸಿದ್ರ ಎಲ್ಲಿ ದಾರು ಕುಡ್ದು ಬಿದ್ದಾನೋ ಏ ಮಾಡ್ಯಾನ ಏನೋ ಹುಚ್ಚುಳಿ ಮಗ ಐತೆ ಅದು. ಅವನು ಬಡ್ದೇರ್ ಬಡ್ಲಿ ಸಾಯ್ರ ಕೊಲ್ಲಾಕ ನಮಗೇನ್ ಮಾಡುದು? ಗೌಡ್ರು ಹೇಳ್ಯಾರ ಇವತ್ತ ಚಂಜಿ ಹೊಟ್ಲೆ ಟ್ರಿಪ್ ಕೊಡ್ಲಿಕ್ಕಂದ್ರ ಕಾಲ ಕೌರ್ತನ ಅಂದಾರ. ಗಪ್ನ ಕಬ್ ಕಡ್ಲೇನಿ ಗೌಡ್ರಿಗ. ಕಡಿ ಕಡಿ.
ಮೈಯಾಗ ಬೇರೆ ಆರಾಮಿಲ್ಲ. ನಾಳೆ ನನ್ ಮಗ ಬೇರೆ ಬರ್ತೀನಿ ಅಂದಾನ. ಯಪ್ಪ, ಇವತ್ತ ಸಾವ್ಕಾರ ಹತ್ರ ರೊಕ್ಕ ಇಸ್ಕೊಂಡು ನಾಳೆ ಹುಡುಗಗ ಚಲೋತ್ನಾಗ ಅಡಿಗೆ ಮಾಡಿ ಹಾಕಕ ಕೇಳ್ತೀನಿ. ಸಾವ್ಕಾರ ಬೈದ್ರು ಪರವಾಗಿಲ್ಲ, ಕೇಳ್ ಬರ್ತೀನಿ. ಯವ್ವ ಭಗವಂತ, ಅಮ್ಮ, ಅಯ್ಯವ್ವ. ಸಾವ್ಕಾರ್ರೆ, ಸಾವ್ಕಾರ್ರೆ.
ಯಾರು? ಯಾಕವ್ವ ದಗದ ಬಿಟ್ಟು ಬಂದ್ರೆ?
ಹ್ಞೂನ್ರಿ ದಣ್ಯರ್, ಕೆಲ್ಸ ಎಲ್ಲಿ ಮುಗೀತ್ರೆ?
ಹ್ಮ್
ಅವ್ರೆಲ್ಲ ಮನಿಗ್ ಹೋದ್ರಿಪ್ಪ. ಆ ಅದಕ್ಕ ನಿಮ್ಗ್ ಸ್ವಲ್ಪ ಭೇಟಿ ಆಗ್ಬೇಕಾಗಿತ್ತು, ಬಂದಿದ್ದೀನ್ರಿ.
ಈಗ ಏನಾತ ಬಾ ಹೇಳೀಗ.
ಅವತ್ ಹೇಳಿ ಆವಾಗ್ಲೇ ಹೇಳಿದ್ನಲ್ರಿ, ನನ್ ಮಗ ಬರಾಕತ್ತಾನ್ರಿ, ಅದಕ್ಕ ಅವನಿಗೆ ಏನಾರ ಒಂದ್ ಸ್ವಲ್ಪ ಅಡಿಗೆ ಮಾಡ್ಬೇಕಾಗೈತಿ. ಹ್ಞೂ, ಒಂದಟ್ ಖರ್ಚಿಗೆ ರೊಕ್ಕ ಬೇಕಾಗಿದ್ದೀವ್ರಿ.
ಅಲ್ವಾ, ಮೊನ್ನೆ ಇಪ್ಪತ್ತು ಸಾವಿರ ರೂಪಾಯಿ ಓದಿ, ಅದಕ್ಕಿಂತ ಮೊದಲು ಹತ್ತು ಸಾವಿರ ರೂಪಾಯಿ ಓದಿ, ಈಗೂ ರೊಕ್ಕಕ್ಕ ಬಂದಿ. ಹಿಂಗ್ ಮಾಡುದಾದ್ರೆ ನಮ್ಮ ಹೊಲಕ್ಕೆ ದಗದಕ್ಕ ಬರಬೇಡ.
ಹಂಗ ಅನ್ಬೇಡ್ರಿಪ್ಪ, ನೀವ್ ಕೊಟ್ಟಿದ್ ರೊಕ್ಕ ಎಲ್ಲ ನನ್ ಮಗ ಓದೋ ಸಲುವಾಗಿ ರೊಕ್ಕ ಕಳ್ಸೀನ್ರಿಪ್ಪ. ಈಗ ಅವ ಬರ್ತಾನ್ರಿ, ಅವ ಬಂದ್ಮೇಲೆ ಏನಾರ ನೌಕರಿ ಹುಡ್ಕೋತೀನಿ ಅಂದಾನ. ಅವ್ನ್ ನೌಕರಿ ಸಿಗ್ಲಿಲ್ಲ ಅಂದ್ರ ನಾನು ನನ್ ಮಗ ಇಬ್ರು ದುಡ್ದು ನಿಮ್ ರೊಕ್ಕ ಮುಟ್ಸಿ ಹೋಕ್ಕಿವ್ರಿಯಪ್ಪ. ಕೈ ಮುಗಿತೀನಿ, ಇಲ್ಲ ಅನ್ಬೇಡಿಯಪ್ಪ, ಇದೊಂದ್ಸಲ ಸಹಾಯ ಮಾಡ್ರಿಪ್ಪ. ನನ್ ಮಗ ಬರಾಕತ್ತಾನ, ಮನ್ಯಾಗ ಅಡಿಗೆ ಮಾಡಾಕು ಏನು ಇಲ್ರಿಯಪ್ಪ, ಇಲ್ಲ ಅನ್ಬೇಡ್ರಿ, ಇದೊಂದ್ಸಲ ಸಹಾಯ ಮಾಡಿಪ್ಪ.
ಏನವ ಚಂತನ ಅಳ್ಕೊತ ಬರ್ತಿ ರೊಕ್ಕಕ್ಕ? ಐತಿ ಅಗಲಿ ಮುಗಲಿ ಬರೀ ರೊಕ್ಕನ ಐತಿ, ತಗೋ. ಇಡೀ ಇವು ಸಾವಿರ ರೂಪಾಯಿ ಅದಾವು ತಗೋ.
ಆ ಸಾವ್ಕಾರ್ರೆ, ಅಲ್ಲ ಸಾವ್ ಸಾವಿರ ರೂಪಾಯಿ ಸಾಲಂಗಿಲ್ಲ
ಇಲ್ಲ ಬರೋಬರಿ ಐತಿ ತಗೋ. ಇಲ್ಲ ಇಲ್ಲ ಸಾಲದಲ್ಲ, ನಮ್ಮ ಹತ್ರ ರೊಕ್ಕಿಲ್ಲ ತಗೋ, ಹೋಗಿಬಿಡು.
ಅಲ್ಲ, ಇನ್ನು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ರ.
ಇಲ್ಲ ಹೋಗಿ ಹೋಗಿಬಿಡು ಹೋಗಿಬಿಡು ಹೋಗಿಬಿಡು.
ಸಾವಿರ ರೂಪಾಯಿದಾಗ ಏನಂತ ಸಂತಿ ಮಾಡ್ಲಿ? ಹುಡುಗ ಬರೋ ಹೊತ್ತಾಯ್ತು. ಏನೋ ಈಗ ಸಾವ್ಕಾರ ಸಿಟ್ಟಿಗೆ ಎದ್ದಾನ, ಮತ್ತೆ ಏನಾರ ಕೇಳಿದ್ರೆ ಬೈತಾನ, ಮತ್ತೆ ಕೆಲ್ಸಕ್ ಬರ್ಬೇಡ ಅಂತಾನ. ಇವ ಹೊತ್ತಾಗಕತ್ತು, ಮೊದ್ಲು ಮನಿಗ್ ಹೋಗ್ಬೇಕು, ಸಂತಿ ಮಾಡ್ಬೇಕು ನಾನು. ಹೌದ್, ಸಂತಿ ಮಾಡ್ಬೇಕು. ಅಯ್ಯೋ ಜಗದಂಬೆ, ಏವ. ಹಾ.